ನಮಃ ಶಾಂತ ಸಮೇತಾಯ ನಂದಿನಿ ತೀರವಾಸಿನೇ ರುದ್ರಾಕ್ಷಭೂಷಿತಾಂಗಾಯ ಋಷ್ಯಶೃಂಗಾಯ ತೇ ನಮಃ. ಸದಾಶಿವ ಸಮಾರಂಭಾಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಾಂ ವಂದೇ ಗುರು ಪರಂಪರಾಂ. ಕ್ಷೇತ್ರ ದೇವರನ್ನು ಮನಸ್ಸಿನಲ್ಲಿ ಸ್ಮರಿಸಿಕೊಂಡು ಸಭೆಯಲ್ಲಿ ವಿರಾಜಮಾನರಾಗಿರ್ತಕ್ಕಂತಹ ಎಲ್ಲ ಗಣ್ಯಾತಿ ಗಣ್ಯರೇ, ಸೇರಿರ್ತಕ್ಕಂತಹ ಎಲ್ಲ ಆಸ್ತಿಕ ಮಹಾಜನರೇ, ಈಗಷ್ಟೇ ನಮ್ಮ ಕಮಲಶಿಲೆಯ ಪ್ರಸಿದ್ಧ ಧರ್ಮದರ್ಶಿಗಳಾಗಿರ್ತಕ್ಕಂತಹ ಸಚ್ಚಿದಾನಂದ ಚಾತ್ರರು ಸಭೆಗೆ ಬರ್ತಾ ಇದ್ದಾರೆ. ಅವರಿಗೆಲ್ಲರೂ ಕೂಡ ಕರತಾಡನ ಮುಖೇನ ಸ್ವಾಗತವನ್ನು ಕೋರ್ಬೇಕಂತ ಕೇಳ್ಕೊಳ್ತಾ ಇದ್ದೇನೆ. ಸಚ್ಚಿದಾನಂದ ಚಾತ್ರರು ಕಮಲಶಿಲೆಯ ಯಶಸ್ವಿ ಧರ್ಮದರ್ಶಿಗಳು. ದೇವಸ್ಥಾನವನ್ನು ಹೇಗೆ ನಡೆಸಬೇಕನ್ನುವುದರಲ್ಲಿ ಎಲ್ಲ ಧರ್ಮದರ್ಶಿಗಳಿಗೂ ಒಂದು ಮಾದರಿಯ ರೂಪದಲ್ಲಿ ಇರ್ತಕ್ಕಂಥವರು ಈ ಸಭೆಯ ಅಧ್ಯಕ್ಷತೆಯನ್ನು ವಹಿಸ್ಕೊಳ್ತಾ ಇದ್ದಾರೆ. ಅವರಿಗೆ ಹೃತ್ಪೂರ್ವಕವಾದಂಥ ಸ್ವಾಗತ. ಸಹಸ್ರಾರು ವರ್ಷದಿಂದ ಈ ಭಾರತ ದೇಶ ಅನ್ನುವಂಥದ್ದು ಸಮಗ್ರ ಪ್ರಪಂಚವನ್ನು ಅಯಸ್ಕಾಂತದಂತೆ ತನ್ನ ಹತ್ತಿರ ಸೆಳಿತಾ ಬಂದಿದೆ ಅನ್ನುವಂಥ ವಿಚಾರ ಎಲ್ಲರಿಗೂ ಗೊತ್ತಿರುವಂಥದ್ದೇ. ಭಾರತಕ್ಕೆ ಸಾವಿರಾರು ವರ್ಷದಿಂದ ನಾನಾ ಥರದ ಜನಾಂಗಗಳು ಭಾರತಕ್ಕೆ ಬಂತು. ಕೆಲವರು ಒಳ್ಳೆಯ ಉದ್ದೇಶಕ್ಕೆ ಬಂದರು, ಕೆಲವರು ಕೆಟ್ಟ ಉದ್ದೇಶಕ್ಕೆ ಬಂದರು. ಅಂತೂ ಆ ಪೋರ್ಚುಗೀಸರಿಂದ ಆರಂಭ ಮಾಡಿ ಈ ಬ್ರಿಟಿಷರ ಪರ್ಯಂತ ಹಲವಾರು ಜನಾಂಗಗಳು ಭಾರತಕ್ಕೆ ಬಂತು, ಇವತ್ತು ಬರ್ತಾ ಇದೆ. ಅದರಲ್ಲಿ ಇದಕ್ಕೆ ಕಾರಣ ಏನು ಅಂತ ವಿಚಾರ ಮಾಡುವಾಗ, ಭಾರತ ಅನ್ನುವಂಥದ್ದು ವ್ಯವಹಾರಕ್ಕೆಲ್ಲ ಯೋಗ್ಯ ಸ್ಥಳ ಆಗಿತ್ತು ಅನ್ನುವಂಥ ಕಾರಣವೂ ಇರಬಹುದು, ಅಥವಾ ಭಾರತ ಚೆನ್ನಾಗಿದೆ ನೋಡಲಿಕ್ಕೆ ಅನ್ನುವ ಕಾರಣವೂ ಆಗಿರಬಹುದು. ಆದರೆ ಇದೆಲ್ಲ ಗೌಣ ಕಾರಣ. ಪ್ರಧಾನ ಕಾರಣ ಏನಿತ್ತಂದರೆ, ಭಾರತದಲ್ಲಿ ಒಂದು ಸನಾತನವಾಗಿರ್ತಕ್ಕಂತಹ ಒಂದು ದೈವದತ್ತವಾದ ಒಂದು ಧರ್ಮ, ಸನಾತನ ಧರ್ಮ ಎನ್ನುವಂಥದ್ದು ಇದೆ ಎಂಬ ಕಾರಣದಿಂದಲೇ ಸಮಗ್ರ ಪ್ರಪಂಚದಿಂದ ಭಾರತಕ್ಕೆ ಅವತ್ತಿನಿಂದ ಇವತ್ತಿನ ಪರ್ಯಂತ ಜನಾಂಗಗಳು ಬರ್ತಾ ಇತ್ತು, ಇವತ್ತಿನವರೆಗೂ ಬರ್ತಾ ಇದ್ದಾವೆ. ಅಂದರೆ ಪಾಶ್ಚಾತ್ಯ ಸಂಸ್ಕೃತಿಗಳು ಇವತ್ತು ಸೈನ್ಸಲ್ಲಿ ತುಂಬ ಮುಂದಕ್ಕೆ ಹೋಗಿ ಯಂತ್ರಮಾನವನನ್ನು ಸೃಷ್ಟಿ ಮಾಡುವ ಒಂದು ಯೋಗ್ಯತೆ, ರೋಬೋಟನ್ನು ರೆಡಿ ಮಾಡುವಂಥ ಯೋಗ್ಯತೆಗೆ ತಲುಪಿದ್ರೂ ಕೂಡ ಆಚಾರ್ಯ ಶಂಕರರು, ಸ್ವಾಮಿ ವಿವೇಕಾನಂದರು ಮೊದಲಾದಂತಹ ದೇವಮಾನವರನ್ನು ಸೃಷ್ಟಿ ಮಾಡುವಂಥ ಯೋಗ್ಯತೆ ಇರುವ ಏಕಮೇವ ಧರ್ಮ, ಏಕಮೇವ ಸಂಸ್ಕೃತಿ, ಅದು ಸನಾತನ ಹಿಂದೂ ಸಂಸ್ಕೃತಿ ಅಂತ ಅರ್ಥ.
ಈ ಹಿಂದೂ ಧರ್ಮ ಅಥವಾ ಹಿಂದೂ ಎಂಬ ಶಬ್ದ ಇತ್ತೀಚೆಗೆ ಬಂದಿರುವಂತಹದ್ದು. ಇದಕ್ಕೆ ಮೂಲ ಹೆಸರು ಏನು ಕೇಳಿದರೆ ಅದು ಸನಾತನ ಅಂತ ಅರ್ಥ. ಭಾರತದಲ್ಲಿರುವವರು ಯಾರು ಕೇಳಿದರೆ ಸನಾತನಿಗಳು ಅಂತ ಅರ್ಥ. ನಮ್ಮ ಧರ್ಮ ಯಾವುದು ಕೇಳಿದರೆ ಸನಾತನ ಧರ್ಮ ಅಂತ ಅರ್ಥ. ಹಿಂದೂ ಎಂಬ ಶಬ್ದ ಅದು ಮಧ್ಯಕಾಲದಲ್ಲಿ ಒಂದು ವಿಭಾಗ ಭಾರತಕ್ಕೆ, ಭಾರತವನ್ನು ದಾಳಿ ಮಾಡ್ಲಿಕ್ಕೆ ಬಂದಂತ ಒಂದು ವಿಭಾಗ ಇಲ್ಲಿ ನಮ್ಮನ್ನೆಲ್ಲ ಹಿಂದೂಗಳಂತ ಕರೆದು ಬಿಟ್ರು. ಅಲ್ಲಿಂದ ಗತಾನುಗತಿಕೋ ಲೋಕಃ, ಅವತ್ತಿನಿಂದ ಇವತ್ತಿನವರೆಗೆ ನಾವೆಲ್ಲ ಹಿಂದೂಗಳೇ ಆಗಿಬಿಡ್ತು. ಎಲ್ಲೋ ಒಂದ್ ಕಡೆ ಈ ಸನಾತನ ಅನ್ನುವ ಶಬ್ದವನ್ನು ನಾವೆಲ್ಲೋ ಒಂದ್ ಕಡೆ ಮರಿತಾ ಇದ್ದೇವೆ. ಏನ್ ಈ ಸನಾತನ ಅಂದರೆ? ಯಾವುದಕ್ಕೆ ನಾಶ ಇಲ್ಲವೋ ಅದು ಸನಾತನ ಅಂತ ಅರ್ಥ. ಅಥವಾ ಯಾವುದಕ್ಕೆ ಆದಿಯೂ ಇಲ್ಲ, ಯಾವುದಕ್ಕೆ ಅಂತ್ಯವೂ ಇಲ್ಲ, ಅದನ್ನು ಸನಾತನ ಅಂತ ಕರಿಬಹುದು. ಅವಿನಾಶಿ ಅಂತ ಅರ್ಥ. ಹುಟ್ಟುವುದು ಇಲ್ಲ, ಸಾಯುವುದೂ ಇಲ್ಲ, ಜನನ ಪತ್ರವೂ ಇಲ್ಲ, ಬರ್ತ್ ಸರ್ಟಿಫಿಕೇಟು ಇಲ್ಲ, ಡೆತ್ ಸರ್ಟಿಫಿಕೇಟು ಇಲ್ಲ, ಅಂಥದ್ದೊಂದಿದ್ರೆ ಅದನ್ನು ಸನಾತನ ಅಂತ ಕರಿಬಹುದು. ಈ ಧರ್ಮವನ್ನು ಸನಾತನ ಧರ್ಮ ಅಂತ ಕರೆದ್ರು. ಯಾಕಂದ್ರೆ ಈ ಧರ್ಮ, ಈ ಈ ಸನಾ ಈ ಹಿಂದೂ ಸಂಸ್ಕೃತಿ ಯಾವತ್ತು ಹುಟ್ಟುತ್ತಂತ ಇಲ್ಲಿವರೆಗೆ ಯಾರಿಗೂ ಕಂಡುಹಿಡಿಯಲಿಕ್ಕೆ ಸಾಧ್ಯ ಆಗಲಿಲ್ಲ. ಒಂದು ಮೂರು ಸಾವಿರ ವರ್ಷ ಹಿಂದಕ್ಕೆ ಹೋದರೆ ನಾವು ಆರಾಧನೆ ಮಾಡುವಂತಹ ಪಂಜುರ್ಲಿ, ಕಲ್ಕುಟ್ಕ ಇತ್ಯಾದಿ ದೈವಗಳ ವಿಗ್ರಹ ಎಲ್ಲ ಭೂಮಿಯ ಒಳಗೆಲ್ಲ ಸಿಕ್ತು. ಇನ್ನೂ ಹತ್ತು ಸಾವಿರ ವರ್ಷ ಹಿಂದಕ್ಕೆ ಹೋದರೆ ಇವತ್ತೂ ಸಿಗ್ತಾ ಇದೆ. ಭೂಗರ್ಭದಡಿಯಲ್ಲಿ ಶಿವಲಿಂಗ ಸಿಗ್ತಾ ಇದೆ, ಭೂಗರ್ಭದಡಿಯಲ್ಲಿ ಶ್ರೀಚಕ್ರ ಸಿಗ್ತಾ ಇದೆ, ಗಣಪತಿ ವಿಗ್ರಹ ಸಿಗ್ತಾ ಇದೆ. ಆ ಮೊನ್ನೆ ಇತ್ತೀಚೆಗೆ ಒಂದು ಇಂಡೋನೇಷ್ಯಾದಲ್ಲಿ ಸಿಕ್ಕಿರತಕ್ಕಂಥ ಒಂದು ಶಿವಲಿಂಗವನ್ನು ನೋಡಿ ಅದನ್ನ ಸಂಶೋಧನೆ ಮಾಡಿ ಇದು ಸಾಧಾರಣ ಒಂದು ಹದಿನೈದು ಸಾವಿರ ವರ್ಷದ ಹಿಂದಿನದ್ದು ಅಂತ ಊಹಿಸಿದ್ದಾರೆ. ಅಂದ್ರೆ ಅಷ್ಟು ಹಿಂದಕ್ಕೆ ಹೋಗಿ ಆಯಿತು, ಮತ್ತೂ ಹಿಂದಕ್ಕೆ ಹೋದರೂ ಕೂಡ ನಮ್ಮ ಧರ್ಮ ಇರ್ತದೆ. ಹಾಗಾಗಿ ಇದಕ್ಕೆ ಆದಿ ಇಲ್ಲ ಅಂತ ಇತಿಹಾಸಕಾರರು ನಿರ್ಣಯ ಮಾಡಿದ್ದಾರೆ. ಅಂತ್ಯವೂ ಇಲ್ಲ ಅಂತ ಅರ್ಥ. ಯಾಕಂದ್ರೆ ಅಂತ್ಯ ಯಾಕಿಲ್ಲ ಅಂದ್ರೆ ಎಷ್ಟೆಷ್ಟೋ ಆಕ್ರಮಣಗಳಾದರೂ ಕೂಡ ಇವತ್ತು ನಾವಿದ್ದೇವೆ. ಬೇರೆ ಸಂಸ್ಕೃತಿಯೆಲ್ಲ ಒಂದೋ ಎರಡೋ ಆಕ್ರಮಣಕ್ಕೆ ಬೇರು ಸಹಿತವಾಗಿ ನಾಶ ಆಗಿ ಹೋದರೆ ಸನಾತನ ಧರ್ಮ ಮಾತ್ರ ಸಹಸ್ರ ಸಹಸ್ರ ಆಕ್ರಮಣಗಳ ಮಧ್ಯವೂ ಕೂಡ ಈ ಧರ್ಮ ಇವತ್ತು ವಿಜೃಂಭಿಸ್ತಾ ಉಂಟು. ಹಾಗಾಗಿ ಇದಕ್ಕೆ ನಾಶವೂ ಇಲ್ಲ ಅಂತ ತೀರ್ಮಾನ ಮಾಡಿದ್ದಾರೆ. ಹಾಗಾಗಿ ಇದು ಸನಾತನ ಧರ್ಮ, ನಾವೆಲ್ಲ ಸನಾತನಿಗಳು ಅಂತ ಅರ್ಥ. ಈ ಸನಾತನ ಧರ್ಮದ ಒಂದು ಸುಂದರವಾದಂಥ ಒಂದು ಆಚರಣೆ ಅಂತಿದ್ರೆ ಅದೊಂದು ಬ್ರಹ್ಮಕಲಶ ಅಂತ ನಾವು ಕರಿಬಹುದು. ಇವತ್ತು ಉಳ್ಳೂರಿನ ಗ್ರಾಮಸ್ಥರೆಲ್ಲ ಸೇರಿ ಉಳ್ಳೂರಿನ ಗ್ರಾಮದೇವತೆಯಾದಂತಹ ಈ ಬನಶಂಕರಿಗೆ ಕಾಲಕಾಲಕ್ಕೆ ಆಗಬೇಕಾಗಿರ್ತಕ್ಕಂಥ ಒಂದು ಬ್ರಹ್ಮಕಲಶವನ್ನು ಮಾಡಿ ಎಲ್ಲ ಇವತ್ತು ಒಂದು ಸಾರ್ಥಕವಾದಂಥ ಕ್ಷಣದಲ್ಲಿದ್ದಾರೆ ಅಂತ ನಾನು ಭಾವಿಸ್ತೇನೆ. ವಸ್ತುತಃ ಬರೀ ಉಳ್ಳೂರಲ್ಲ, ಇವತ್ತು ಸಮಗ್ರ ಭಾರತವೇ ಒಂದು ಸಾರ್ಥಕವಾದಂಥ ಕ್ಷಣದಲ್ಲಿದೆ. ಐನೂರು ವರ್ಷದ ಒಂದು ಹೋರಾಟದ ಫಲವಾಗಿ, ಸಹಸ್ರ ಸಹಸ್ರ ಬಲಿದಾನದ ಫಲವಾಗಿ ಇವತ್ತು ಅಯೋಧ್ಯೆಯಲ್ಲಿ ರಾಮಲಲ್ಲಾ ವಿರಾಜಮಾನಾಗಿದ್ದಾನೆ. ಹಾಗಾಗಿ ಸಮಗ್ರ ಭಾರತ ಇವತ್ತೊಂದು ಸಾರ್ಥಕವಾದಂಥ ಕ್ಷಣದಲ್ಲಿದೆ. ಪ್ರಸ್ತಾವನೆಯಲ್ಲಿ ಹೇಳಿದ್ದಾರೆ, ಕಾಕತಾಳೀಯೋ ಎಂಬಂತೆ ಅಲ್ಲಿ ರಾಮ ಕೂತ್ಕೊಳ್ತಾ ಇದ್ದಾನೆ, ಇಲ್ಲಿ ಬನಶಂಕರಿಗೊಂದು ಬ್ರಹ್ಮಕಲಶ ಆಗ್ತಾ ಇದೆ. ಅದು ದೈವ ಸಂಕಲ್ಪ ಬಿಟ್ಟರೆ ಮನುಷ್ಯ ಸಂಕಲ್ಪ ಅಲ್ಲ ಅಂತ ಒಂದು ನನ್ನ ಭಾವನೆ. ಬನಶಂಕರಿ ಅಂದರೆ ಬನ ಅಂದರೆ ಕಾಡು ಅಂತ ಅರ್ಥ, ಕಾಣ್ತದೆ ಕಾಡು. ಶಂಕರಿ ಅಂದರೆ ಶಂಕರನ ಹೆಂಡತಿ, ಶಂಕರನ ಹೆಂಡತಿ ಶಂಕರಿ ಅಂತ ಅರ್ಥ, ದುರ್ಗೆ ಅಂತ ಅರ್ಥ. ವನದುರ್ಗೆ, ಕಾಡಿನ ಮಧ್ಯೆ ಇರುವಂತ ದುರ್ಗೆ, ಕಾಡಿನ ಮಧ್ಯೆ ಇದ್ದು ನಾಡನ್ನ ಕಾಪಾಡುವಂತ ಒಂದು ವಿಶಿಷ್ಟವಾದಂಥ ಒಂದು ಶಕ್ತಿ ಇಲ್ಲಿ ಉಳ್ಳೂರಿನಲ್ಲಿ ಸನ್ನಿಹಿತಳಾಗಿದ್ದಾಳೆ. ಇಂತಹ ಒಂದು ಸಾನ್ನಿಧ್ಯಕ್ಕೆ ನಾವು ಗ್ರಾಮ ದೇವರು ಅಂತ ಕರಿತೇವೆ. ಈಗ ಹಲವು ರೂಪದಲ್ಲಿದೆ ದೇವತಾರಾಧನೆ ನಮ್ಮ ನೆಲದಲ್ಲಿ. ನೀವು ನಿಮಗೆಲ್ಲ ಗೊತ್ತಿದೆ, ವಿಶೇಷವಾಗಿ ದಕ್ಷಿಣ ಕನ್ನಡದವರಿಗೆ ಮಡಿ ಮೈಲ್ಗೆ ದೈವಾರಾಧನೆ, ನಾಗಾರಾಧನೆ ಇದ್ರದ್ದು ಪಾಠ ಮಾಡಬೇಕಾದ್ದಿಲ್ಲ. ನಾವು ಇನ್ನೊಬ್ರಿಗೆ ಮಾದರಿ ಈ ವಿಷಯದಲ್ಲಿ. ಹೇಗೆ ದೈವಾರಾಧನೆ ಮಾಡಬೇಕು, ನಾಗನ ಪೂಜೆ ಹೇಗೆ ಮಾಡಬೇಕು, ನಾಗರ ಪಂಚಮಿ ಹೇಗೆ ಮಾಡಬೇಕು, ದೇವಸ್ಥಾನಕ್ಕೆ ಹೇಗೆ ಬರಬೇಕು, ಹೇಗಿರ್ಬೇಕು ದೇವಸ್ಥಾನದಲ್ಲಿ, ಇದಕ್ಕೆ ದಕ್ಷಿಣ ಕನ್ನಡದವರು ಮಾದರಿ ಇಡೀ ಜಗತ್ತಿಗೆ. ಯಾಕಂದ್ರೆ ಇಲ್ಲಿ ನಡೆದಷ್ಟು ಇಲ್ಲೂ ನಡೆಯುವುದಿಲ್ಲ ಅಲ್ಲ, ಇಲ್ಲಿ ಅತ್ಯಧಿಕ ದೇವತಾರಾಧನೆ ನಡೆಯುವಂಥ ಜಾಗ ಇದು, ಅದಕ್ಕೆ ಪರಶುರಾಮ ಕ್ಷೇತ್ರ ಅಂತ ಕರೆಯುವಂಥದ್ದು. ಇಂತಹ ಒಂದು ಗ್ರಾಮದಲ್ಲಿ ಹಲವು ರೂಪದಲ್ಲಿರ್ತದೆ ದೇವತಾರಾಧನೆ. ಒಂದು ಮೂಲ ನಾಗ ಅಂತಿರ್ತದೆ, ಅಥವಾ ಕೆಲವರು ಮನೆಯ ಹತ್ರ ಮಣೆ ಮಂಚದಲ್ಲಿ ಒಂದು ದೈವ ಅಂತ ನಂಬ್ಕೊಂಡಿರ್ತಾರೆ, ಅಥವಾ ಜಾಗಕ್ಕೆ ಸಂಬಂಧಪಟ್ಟಂತ ಕೆಲವೆಲ್ಲ ದೈವಗಳು ಭೂತಗಳು ಎಲ್ಲ ಇರ್ತದೆ, ಹಲವು ರೂಪದಲ್ಲಿ ಇರ್ತದೆ. ಇದರಲ್ಲಿ ಪ್ರಧಾನ ಯಾವುದು ಕೇಳಿದರೆ ಗ್ರಾಮ ದೇವರು ಅಂತ ಅರ್ಥ. ಗ್ರಾಮ ದೇವರು ಇವಳೇ ಅಂತ ನಿರ್ಣಯ ಮಾಡುವುದು ಹೇಗೆ ಕೇಳಿದರೆ, ಗ್ರಾಮದಲ್ಲಿ ಯಾವ ದೇವರಿಗೆ ಹಬ್ಬ ಉಂಟೋ ಉತ್ಸವ ಉಂಟೋ ಅದನ್ನು ಗ್ರಾಮ ದೇವರು ಅಂತ ಕರಿಬೇಕಾಗತ್ತೆ. ಕೆಲವು ಕಡೆ ಅನಾದಿಯಲ್ಲೆಲ್ಲ ಹಬ್ಬಗಳಿದ್ದು ಮಧ್ಯದಲ್ಲೆಲ್ಲ ರಥ ಹೊಳೆಗೆ ಹೋಯಿತು, ಆ ಉತ್ಸವ ನಿಲ್ತು ಅಂತೆಲ್ಲ ಆಗುವಂಥದ್ದಿದೆ. ಅಲ್ಲಿ ಉತ್ಸವ ಇಲ್ಲ ಅಂದ ಮಾತ್ರಕ್ಕೆ ಅದು ಗ್ರಾಮ ದೇವರು ಅಲ್ಲ ಅಂತ ಆಗುವುದಿಲ್ಲ, ಒಂದು ಕಾಲದಲ್ಲಿ ನಡೆದಿದೆ ಅಂತ ಅರ್ಥ. ಇದು ಪ್ರತ್ಯಕ್ಷವಾಗಿ ಒಂದು ಹಬ್ಬ ಉತ್ಸವ ರಥೋತ್ಸವ ಎಲ್ಲ ಅನಾದಿಯಿಂದ ಈ ಪೌಷ ಶುದ್ಧ ಹುಣ್ಣಿಮೆಗೆ ನಡೀತಾ ಬಂದಿದೆ. ಹಾಗಾಗಿ ಒಂದು ರಥೋತ್ಸವ ನಡೆಯುವಂತಹ ಕ್ಷೇತ್ರವನ್ನ ಪ್ರಧಾನ ಗ್ರಾಮ ದೇವರು ಅಂತ ಕರಿಬೇಕಾಗತ್ತೆ. ಆ ಪ್ರಧಾನ ಗ್ರಾಮ ದೇವರಿಗೆ ಆಚರಣೆ ಮಾಡದೆ, ಗ್ರಾಮ ದೇವರಿಗೆ ನಾವು ಫಲಪುಷ್ಪಾದಿಗಳನ್ನು ಕೊಡದೆ, ಗ್ರಾಮ ದೇವರಿಗೆ ನಡ್ಕೊಳ್ಳದೆ ನೀವು ಬೇರೆ ಯಾವ ಕೆಲಸ ಮಾಡಿದರೂ ಅದು ನಿಷ್ಫಲ ಅಂತ ಶಾಸ್ತ್ರ ಹೇಳ್ತದೆ. ಈ ಗಣೋಮ ಸತ್ಯನಾರಾಯಣ ಕಥೆ ಸಾಧಾರಣ ವರ್ಷ ವರ್ಷ ಮಾಡೋರು ಇದ್ದಾರೆ, ಎಲ್ಲರೂ, ಮಾಡದೇ ಇರುವವರು ಯಾರೂ ಇಲ್ಲ. ಒಂದು ಗಣೋಮ ಸತ್ಯನಾರಾಯಣ ಕಥೆ ನೀವು ಮಾಡುವುದಿದ್ರೂ ಕೂಡ ಗ್ರಾಮ ದೇವರಿಗೆ ಎರಡು ಫಲ ಇಟ್ಟು ಪ್ರಾರ್ಥನೆ ಮಾಡಿ ಮಂಗಳಾರತಿ ಕೊಟ್ಟು ಮಾಡಿದರೆ ಮಾತ್ರ ಆ ಗಣಹೋಮ ಸತ್ಯನಾರಾಯಣ ಕಥೆಗೊಂದು ಸರಿಯಾದ ಫಲ ಸಿಗ್ತದೆ ಅಂತ ಅರ್ಥ. ಫಲಾಪೇಕ್ಷೆ ಇದ್ದೇ ನಾವು ನೀವು ಮಾಡುವುದಲ್ವಾ? ಗಣಹೋಮ ಸತ್ಯನಾರಾಯಣ ಕಥೆ ಸುಮ್ಮನೆ ಶೋಕಿಗೆ ಮಾಡುವುದಲ್ಲ, ಒಂದು ಒಳ್ಳೇದಾಗಲಿ, ಒಂದು ಫಲ ಸಿಗಲಿ ಅಂತ ವರ್ಷ ವರ್ಷ ಮಾಡ್ತಾರೆ. ಅದನ್ನು ಮಾಡದೇ ಇದ್ದವರು ಯಾರೂ ಇಲ್ಲ. ಅಂತ ಒಂದು ಸಣ್ಣ ಕೆಲಸ ಮಾಡುವಾಗಲೂ ಕೂಡ ನೀವು ಗ್ರಾಮ ದೇವರನ್ನ ನೆನಪು ಮಾಡ್ಕೊಳ್ಬೇಕು. ಮತ್ತೆ ಗ್ರಾಮ ದೇವರಿಗೆ ಏನು ಕುಂದುಕೊರತೆ ಇದೆ ಅನ್ನುವಂಥ ಜವಾಬ್ದಾರಿ ಆ ಗ್ರಾಮದಲ್ಲಿರುವ ಪ್ರತಿ ವ್ಯಕ್ತಿಯ ತಲೆಯ ಮೇಲೆ ಇರ್ತದೆ ಅಂತ. ಅದು ಆಡಳಿತ ಮುಕ್ತೇಸರಿದ್ದಾರೆ, ಕಮಿಟಿಯವರಿದ್ದಾರೆ, ಒಳ್ಳೇದು ಕೆಟ್ಟದ್ದೆಲ್ಲ ಅವರಿಗೆ ಅಂತ ಹೇಳುವುದಲ್ಲ. ಆ ದೇವರಿಗೆ ಏನು ಕೊರತೆ ಆದರೂ ಅದಕ್ಕೆ ಪ್ರತಿ ಗ್ರಾಮದ ವ್ಯಕ್ತಿ ಜವಾಬ್ದಾರಿ ಆಗ್ತಾನೆ. ಆ ವ್ಯಕ್ತಿಗೆ, ಆ ಕುಟುಂಬಕ್ಕೆ ಗ್ರಾಮ ದೇವರೇ ಸುಪ್ರೀಂ ಅಂತ. ಗ್ರಾಮ ದೇವರಕ್ಕಿಂತ ಮೇಲೆ ಆ ವ್ಯಕ್ತಿಗೆ ಯಾವುದೂ ಇಲ್ಲ ಅಂತ. ಇವತ್ತು ನಾವು ಇಲ್ಲಿ ಶಕ್ತಿ ಇಲ್ಲ ಅಂತ ಹೋಗ್ತೇವಲ್ಲ, ಎಲ್ಲೆಲ್ಲಿಗಲ್ಲ ಅಲ್ಲಿ ಭಾರಿ ಶಕ್ತಿ ಉಂಟಂತ ಅಲ್ಲಿ ಹೋಗ್ತೇವೆ. ಆದ್ರೆ ಇವತ್ತು ಪ್ರತಿಷ್ಠೆ ಆಗ್ತಿರುವ ರಾಮನ ಸಂದೇಶ ಅಲ್ಲ ಅದು. ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ ಅನ್ನುವುದರ ಯಥಾರ್ಥ ತಾತ್ಪರ್ಯ ಅದು. ನಾವು ಹುಟ್ಟಿದ ಊರಿನ ದೇವತೆಗಳು, ನಾವು ಹುಟ್ಟಿದ ಊರಿನಲ್ಲಿರ್ತಕ್ಕಂಥ ಪ್ರಧಾನ ಗ್ರಾಮ ದೇವರು, ನಮ್ಮ ತಾಯಿ, ನಮ್ಮ ಜನ್ಮಭೂಮಿ, ಇದು ಸ್ವರ್ಗಕ್ಕಿಂತ ಶ್ರೇಷ್ಠ ಅಂತ ಇವತ್ತು ಅಯೋಧ್ಯೆಯಲ್ಲಿ ಕೂತ್ಕೊಳ್ಳುವಂಥ ರಾಮ ಅವತ್ತೇ ಹೇಳಿದ್ದಾನೆ ರಾಮಾಯಣದಲ್ಲಿ. ಹಾಗಾಗಿ ಏನು ಕುಂದುಕೊರತೆ ಆದರೂ ಜವಾಬ್ದಾರಿ ನಮಗೆ ಅಂತ ಅರ್ಥ. ಯಾಕಂದ್ರೆ ನಮಗಿದು ಸುಪ್ರೀಂ ಅಂತ ಅರ್ಥ. ಅತ್ಯಧಿಕ ಆರಾಧನೆ ಗ್ರಾಮ ದೇವರಿಗೆ ಮಾಡಿದ್ರೆ ಸಾಕು, ನೀವು ದಿಕ್ಕು ದಿಕ್ಕಲ್ಲೆಲ್ಲ ಹೋಗಿ ಅಲ್ಲೆಲ್ಲ ಪವರ್ ಉಂಟಂತ ಯಾವ್ದ್ಯಾವ್ದೋ ಬೆಟ್ಟ ಹತ್ತಿ ಯಾವ್ದ್ಯಾವ್ದೋ ದೇವರಿಗೆ ಪೂಜೆ ಕೊಡಬೇಕಾದ ಅನಿವಾರ್ಯತೆ ಇಲ್ಲ. ಗ್ರಾಮ ದೇವರಿಗೆ ಪೂಜೆ ಕೊಟ್ಟು ಕಾಲಕಾಲಕ್ಕೆ ಆಗಬೇಕಾದಂಥ ವಿಚಾರಗಳ ಬಗ್ಗೆ ನಾವು ಸ್ವಲ್ಪ ಭಾಗಿದಾರರಾಗಬೇಕು. ಪ್ರತಿ ಹನ್ನೆರಡು ವರ್ಷಕ್ಕೊಂದು ಬ್ರಹ್ಮಕಲಶ ಆಗಲೇಬೇಕದು. ಅಷ್ಟಬಂಧ ಇರುವಂಥ ದೇವರಿಗಿರುವಂಥ ಒಂದು ನಿಯಮ ಅದು. ಹಾಗಾಗಿ ಪ್ರಾಯ ಇದು ಅಷ್ಟಬಂಧ ಆಗದೆ ಸಾಕಷ್ಟು ವರ್ಷ ಆಯಿತು ಅಂತ ಕೇಳಲ್ಪಟ್ಟೆ. ಈಗ ಅಂಥದ್ದಾಗಬಾರ್ದು. ನಿತ್ಯ ಪೂಜಾ ನೈವೇದ್ಯಾದಿ ವಿಷಯಗಳು ಏನೇನಿದೆ ಒಂದು ದೇವಸ್ಥಾನಕ್ಕೆ ಉತ್ಸವ ಆಗುವಾಗ ಯಾರ್ಯಾರದ್ದು ಯೋಗದಾನಗಳಿದೆ, ಇದರಲ್ಲಿ ಯಾವ ಕುಂದುಕೊರತೆ ಆದರೂ ಕೂಡ ಅದಕ್ಕೆ ಗ್ರಾಮಸ್ಥರೇ ಹೊಣೆಯಾಗ್ತಾರೆ. ಹಾಗಾಗಿ ಗ್ರಾಮ ದೇವರನ್ನು ಚೆನ್ನಾಗಿ ನೋಡ್ಕೊಳ್ಬೇಕು. ಧರ್ಮ ಉಳಿಯುವುದು ಹಾಗೆ. ಈಗ ವಿಶೇಷ ಈಗೆಲ್ಲ ಕೇಳ್ತೇವಲ್ಲ ನಾವು, ಧರ್ಮ ರಕ್ಷಣೆ ಮಾಡ್ತೇವೆ ನಾವು ಅಂತ ಒಂದಿಷ್ಟು ಜನ ಹೇಳ್ತಾರೆ. ಧರ್ಮ ರಕ್ಷಣೆ ಮಾಡಬೇಕು ಬನ್ನಿ, ಅಲ್ಲಿ ಹೋಗುವ ಇಲ್ಲಿ ಹೋಗುವ ಅಂತೆಲ್ಲ ಹೇಳ್ತಾರೆ. ಆ ಧರ್ಮ ರಕ್ಷಣೆ ಅನ್ನುವ ಶಬ್ದವೇ ತಪ್ಪು ಅಂತ ನನ್ನ ಅಭಿಪ್ರಾಯ. ಈಗ ಗೀತೆಯಲ್ಲಿ ಭಗವಂತ ಹೇಳಿ ಆಗಿದೆ, ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ. ನಿಮ್ಗೆ ಯಾಕೆ ತಲೆಬಿಸಿ? ಧರ್ಮ ಏನಾದರೂ ಪ್ರಾಬ್ಲಮ್ ಬಂದರೆ, ಧರ್ಮದ ಆಚರಣೆಯಲ್ಲಿ ವ್ಯತ್ಯಾಸ ಆದರೆ ಪುನಃ ಪುನಃ ಭಗವಂತ ಹುಟ್ಟಿ ಬರ್ತಾನೆ ಬರ್ತಾನೆ. ದೈವಾಂಶ ಸಂಭೂತರಾದಂಥ ಮಹಾಪುರುಷರು ಈ ಜಗತ್ತಲ್ಲಿ ಭಾರತದಲ್ಲಿ ಹುಟ್ಟುತ್ತಾರೆ, ಪುನಃ ಧರ್ಮವನ್ನು ಸರಿ ಮಾಡ್ತಾರೆ, ಸಂಸ್ಥಾಪನೆ ಮಾಡ್ತಾರೆ. ನಮಗೆ ಆಗ್ತಾ ತಲೆ ಬಿಸಿ? ನಾವು ಮಾಡಬೇಕಾದ್ದೇನು ಕೇಳಿದ್ರೆ ಧರ್ಮ ರಕ್ಷಣೆ ಅಲ್ಲ ನಾವು ಮಾಡಬೇಕಾದ, ಧರ್ಮಕ್ಕೆ ರಕ್ಷಣೆಯ ಅವಶ್ಯಕತೆ ಇಲ್ಲ. ನಾವು ಮಾಡಬೇಕಾದ್ದು ಧರ್ಮದ ಆಚರಣೆ. ಯಾಕಂದ್ರೆ ಧರ್ಮ ಶಬ್ದದಿಂದ ಏನ್ ಹೇಳಲ್ಪಡ್ತದೆ ಅಂದರೆ, ಧರ್ಮಶಾಸ್ತ್ರದಲ್ಲಿ ಅಥ ಧರ್ಮಶಬ್ದೇನ ದೇವೋ ವಾಚ್ಯ ಅಂತ ಹೇಳ್ತಾರೆ. ಧರ್ಮಶಬ್ದದಿಂದ ಪ್ರತಿಪಾದಿತವಾದದ್ದು ದೇವರು ಅಂತ ಅರ್ಥ. ದೇವರಿಗೆ ರಕ್ಷಣೆ ಬೇಕಾ? ದೇವಸ್ಥಾನಕ್ಕೆ ಬೇಕಾ? ಆ ವಿಷಯ ಬೇರೆ. ಆ ಆದಿಶಕ್ತಿ ಪರಾಶಕ್ತಿಯನ್ನು ಇವತ್ತು ರಕ್ಷಣೆ ಮಾಡಬೇಕಾ ಯಾರಾದರೂ? ಅವಳೇ ನಮ್ಮನ್ನು ರಕ್ಷಣೆ ಮಾಡುವವಳು. ಹಾಗೆ ಧರ್ಮ ರಕ್ಷಣೆ ಅನ್ನುವ ಶಬ್ದವೇ ತಪ್ಪು. ಧರ್ಮವನ್ನ ಆಚರಿಸುವುದು ಅನ್ನುವಂಥ ಶಬ್ದ ಅದು ನಿಜವಾದಂಥ ಶಬ್ದ. ಆದರೆ ಇವತ್ತು ನಾವು ಧರ್ಮವನ್ನು ಆಚರಣೆ ಮಾಡದೆ ಧರ್ಮ ರಕ್ಷಣೆ ಅಂತ ಹೋಗ್ತಾ ಇದ್ದೇವೆ. ಧರ್ಮಾಚರಣೆ ಅಂದರೆ ಹಾಕ್ಕೊಳ್ಳುವಂಥ ಶಾಲಲ್ಲೂ ಇಲ್ಲ, ಇಟ್ಕೊಳ್ಳುವಂಥ ತಿಲಕದಲ್ಲೂ ಇಲ್ಲ, ನಮ್ಮ ನಿತ್ಯ ಪದ್ಧತಿಯಲ್ಲಿ ಧರ್ಮದ ಆಚರಣೆ ಇದೆ. ಒಂದೇ ವಾಕ್ಯದಲ್ಲಿ ಹೇಳುವುದಾದರೆ, ನಾನು ಮಾಡುವ, ಚೆನ್ನಾಗಿ ಕೇಳಿ ಇದನ್ನ, ನಾನು ಮಾಡುವ ಕೆಲಸಕ್ಕೆ ಒಂದು ಫಲ ಇದೆ, ಅದು ಇವತ್ತೂ ಸಿಗಬಹುದು ಅಥವಾ ಜನ್ಮಾಂತರದಲ್ಲಿಯೂ ಸಿಗಬಹುದು. ಒಟ್ಟಾರೆ ಮೇಲೆ ನಾನೊಂದು ಕೆಲಸ ಮಾಡಿದರೆ ಅದಕ್ಕೊಂದು ಫಲ ಇದೆ ಅಂತ ದೃಢವಾಗಿ ನಂಬುದುಂಟಲ್ಲ, ಅದರಂತೆ ಬದುಕುವುದುಂಟಲ್ಲ, ಅದು ನಿಜವಾದ ಧರ್ಮಾಚರಣೆ. ಅದನ್ನೇ ಹೇಳ್ತಾರೆ, ಮಾಡಿದ್ದುಣ್ಣೋ ಮಹಾರಾಯ ಅಥವಾ ಬಿತ್ತಿದ್ದನ್ನು ಉಣ್ಣಬೇಕು ಅಂತೆಲ್ಲ ಸಾಕಷ್ಟು ಗಾದೆ ಉಂಟು. ಅಂದ್ರೆ ನಾನೊಂದು ಒಳ್ಳೆ ಕೆಲಸ ಮಾಡಲಿ ಅಥವಾ ಒಂದು ಕೆಟ್ಟ ಕೆಲಸ ಮಾಡಲಿ, ಅದಕ್ಕೊಂದು ರಿಸಲ್ಟ್ ಇದೆ, ಅದಕ್ಕೊಂದು ಫಲ ಇದೆ ಅಂತ ದೃಢವಾಗಿ ನಂಬತಕ್ಕಂಥವ ಹಿಂದೂ. ಹೊರತು ನಿಮ್ಮ ಶಾಲಲ್ಲಿ ನಿಮ್ಮ ತಿಲಕದಲ್ಲಿಲ್ಲ ಹಿಂದುತ್ವ, ನಿಮ್ಮ ಆಚರಣೆಯಲ್ಲಿ ಇರಬೇಕು. ಈ ಥರ ನಂಬುವುದರಿಂದ, ನಂಬುವವನಿಂದ ಸಮಾಜಕ್ಕೆ ಯಾವತ್ತೂ ಕೆಟ್ಟದ್ದಿಲ್ಲ ಒಂದು. ಎರಡನೇದ್ದು, ಇವತ್ತು ನಾವು ಯಾವುದೋ ಒಬ್ಬ ಒಬ್ಬನಿಗೆ ನೋವು ಮಾಡ್ತಂತ ಮಾಡಿ ಸುಖ ಸುಮ್ಮನೆ ಒಬ್ಬನ ಬಗ್ಗೆ ಬೇಕಾ ಬಿಟ್ಟಿ ಎಲ್ಲ ಮಾತಾಡ್ತ ನಾವು, ಯಾರೋ ಹೇಳತ್ತನ್ ಕೇಳಿ ಹೀಗೆ ಮಾತಾಡಿದರೆ ನಾಳೆ ನನ್ನ ಬಗ್ಗೆಯೂ ಒಬ್ಬ ಸುಖ ಸುಮ್ಮನೆ ಅಪವಾದ ಹಾಕ್ತಾನೆ. ಇದು ಕರ್ಮ, ಅದಾಗ್ಲೇಬೇಕು. ಹಾಗೆ ನಾನು ಯಾರೋ ಒಬ್ಬರಿಗೆ ಒಂದು ಹತ್ತು ರೂಪಾಯಿ ಉಪಕಾರ ಮಾಡಿದರೆ ನಾಳೆ ಯಾವುದೋ ರೂಪದಲ್ಲಿ ನನಗೊಬ್ಬ ಹತ್ತು ರೂಪಾಯಿ ಉಪಕಾರ ಮಾಡ್ತಾನೆ. ಇದು ಕರ್ಮ. ಒಳ್ಳೆ ಕೆಲಸಕ್ಕೆ ಒಳ್ಳೆ ಫಲ, ಕೆಟ್ಟ ಕೆಲಸಕ್ಕೆ ಕೆಟ್ಟ ಫಲ ಅನ್ನುವ ನಂಬಿಕೆ ಯಾರಲ್ಲಿದೆ ಅದು ಈ ಜನ್ಮದಲ್ಲೂ ಸಿಗಬಹುದು, ಜನ್ಮಾಂತರದಲ್ಲೂ ಸಿಗಬಹುದು. ಇವತ್ತೆಲ್ಲ ನೀವು ವಿಶೇಷವಾಗಿ ಭಾಗವಹಿಸಿದ್ದೀರಿ, ಕರಸೇವೆ ಮಾಡಿದ್ದೀರಿ, ಎಲ್ಲದಕ್ಕೂ ಫಲ ಇದೆ. ಐನೂರ ನಲವತ್ತು ಕೋಟಿ ಜನಸಂಖ್ಯೆ ಏನು ಪ್ರಪಂಚದ್ದಿದೆ, ಎಲ್ಲರ ಡೈರಿಯೂ ಒಂದು ಶಕ್ತಿ ಹತ್ರ ಇದೆ. ಆ ಶಕ್ತಿ ಹತ್ರ ಪ್ರತಿ ವ್ಯಕ್ತಿಯ ಬಯೋಗ್ರಫಿ ಇದೆ. ಪ್ರತಿ ವ್ಯಕ್ತಿ ಅವನ ಜೀವನದಲ್ಲಿ ಏನೇನು ಒಳ್ಳೇದು ಮಾಡಿದ್ದಾನೆ, ಏನೇನು ಕೆಟ್ಟದ್ದು ಮಾಡಿದ್ದಾನೆ, ಅದಕ್ಕೆ ಸರಿಯಾದಂಥ ಫಲಗಳು ಇಲ್ ಇಲ್ಲೂ ಸಿಗಬಹುದು, ಅಥವಾ ನಾವು ಪುನಃ ಹುಟ್ಟಿ ಬಂದು ಇನ್ನೊಂದು ಜನ್ಮದಲ್ಲೂ ನಾವು ಅದನ್ನ ಅನುಭವಿಸಬಹುದು. ಇದನ್ನು ದೃಢವಾಗಿ ನಂಬುವವ ನಿಜವಾದ ಸನಾತನಿ ಅಂತ ಅರ್ಥ.
ಅಂಥವನಿಂದ ಸಮಾಜಕ್ಕೆ ಯಾವತ್ತೂ ಕೆಟ್ಟದ್ದಾಗೋದಿಲ್ಲ. ಅಂಥ ಅಂಥ ಭಾವನೆಯನ್ನು ನಾವು ಮೊದಲಾಗಿ ತಂದ್ಕೊಳ್ಬೇಕು. ಆಗ ನಾವು ಹಿಂದೂಗಳಾಗಿ ಸನಾತನಗಳಾಗಿ ಹುಟ್ಟಿದ್ದು ಸಾರ್ಥಕ ಆಗ್ತದೆ ಅನ್ನುವಂಥದ್ದು ಶಾಸ್ತ್ರಗಳ ಒಂದು ಅಭಿಪ್ರಾಯ. ಹಾಗಾದ್ರೆ ಈ ಒಳ್ಳೇದು ಮಾಡಿದ್ರೆ ಒಳ್ಳೇದಾತ್ತಂದ್ರಲ್ಲ, ಅಥವಾ ಕೆಟ್ಟದ್ದು ಮಾಡಿದ್ರೆ ಕೆಟ್ಟದ್ದಾತ್ತಂದ್ರಲ್ಲ, ಇದು ತನ್ನಷ್ಟಕ್ಕೆ ಆಪದ ಅಂತ ನೀವು ಕೇಳಬಹುದು. ತನ್ನಷ್ಟಕ್ಕೆ ಆಪದಲ್ಲ ಇದು. ಇದನ್ನ ಕಂಟ್ರೋಲ್ ಮಾಡ್ತಕ್ಕಂಥ ಒಂದು ಶಕ್ತಿ ಉಂಟು, ಅದನ್ನೇ ನಾವು ದೇವರು ಅಂತ ಕರೆಯೋದು. ಈಗ ಐನೂರ ನಲವತ್ತು ಕೋಟಿ ಪ್ರಪಂಚದ ಜನರದ್ದು ಎಲ್ಲರದ್ದು ಡೈರಿ ಎಂಟ್ರಿ ಒಂದು ಶಕ್ತಿ ಹತ್ರ ಇದೆ, ಅದನ್ನೇ ದೇವರಂತ ಕರೆಯೋದು. ವಸ್ತುತಃ ಆ ದೇವರಿಗೆ ಯಾವುದೇ ರೂಪವೂ ಇಲ್ಲ, ಯಾವುದೇ ಗುಣವೂ ಇಲ್ಲ. ನೀವು ನಾಲ್ಕು ಕೈ ಮೂರು ಕಣ್ಣು ಇದು ಎಂಥದೂ ಇಲ್ಲ ಅದು ಯಥಾರ್ಥವಾಗಿ. ಅದೊಂದು ಶಕ್ತಿ ಅಷ್ಟೇ, ಅದೊಂದು ಚೈತನ್ಯ ಸ್ವರೂಪ, ಅದೊಂದು ಶಕ್ತಿ, ಅದೊಂದು ಬೆಳಕಷ್ಟೇ. ಅದ ಅದನ್ನ ಭಾಷಣ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅಪ್ರಾಪ್ಯ ಮನಸಾ ಸಹ ಯಥೋ ವಾಚೋ ನಿವರ್ತಂತೆ ಅಪ್ರಾಪ್ಯ ಮನಸಾ ಸಹ ಅಂತ ಉಪನಿಷತ್ ಹೇಳ್ತದೆ. ಆ ಶಕ್ತಿಯನ್ನ ನೀವು ಭಾಷಣ ಮಾಡಿ ಅಂದ್ರೆ ಮಾತುಗಳು ವಾಪಸ್ ಬಂತಂತೆ. ಆ ಶಕ್ತಿ ಹೇಗಿದೆ ಅಂತ ನೋಡ್ಲಿಕ್ಕೆ ಹೋಗಿ ಮಾತುಗಳು ವಾಪಸ್ ಬರ್ತದೆ ಅಂತ ಅರ್ಥ. ಮಾತಲ್ಲಿ ಹೇಳಲಿಕ್ಕೆ ಆಗುದಿಲ್ಲ. ಇನ್ನು ಮನಸ್ಸಿನಲ್ಲಿ ಊಹಿಸ್ಲಿಕ್ಕೂ ಸಾಧ್ಯ ಇಲ್ಲ ದೇವರಂದ್ರೆ ಎಂತ ಅಂತ. ಕೇಳ್ತಾರಲ್ಲ ಕೆಲವರು, ದೇವರಂದ್ರೆ ಎಂತ ಅಂತ ಹೇಳಿ ಅಂತ. ದೇವಂದ್ರೆ ಎಂತ ಅಂತ ಹೇಳಲಿಕ್ಕೂ ಆಗುದಿಲ್ಲ, ದೇವರಂದ್ರೆ ಎಂತ ಅಂತ ನಾವು ಊಹಿಸ್ಲಿಕ್ಕೂ ಆಗುದಿಲ್ಲ. ಅಂಥದ್ದೊಂದು ಶಕ್ತಿ ಎಲ್ಲರನ್ನು ಕಾಯ್ತದೆ. ಹಾಗಾದ್ರೆ ಆ ಶಕ್ತಿ ಹಾಗೆ ಉಳಿದು ಬಿಟ್ರೆ ನಾವು ನೀವು ಆ ದೇವರ ಅನುಭವವನ್ನು ಪಡೆಯುವುದು ಹೇಗೆ? ಆ ದೃಷ್ಟಿಯಿಂದ ದೇವರು ಗಣಪತಿ, ಅಮ್ಮನವರು, ಈಶ್ವರ, ವಿಷ್ಣು ಅಂತ ಹಲವಾರು ಹೆಸರುಗಳಿಂದ, ಗಣಪ ಹಲವಾರು ನಾಗ ಅಂತ ಹಲವಾರು ಹೆಸರುಗಳಿಂದ ದೇವರು ಕರೆಯಲ್ಪಡ್ತಾನೆ. ವಸ್ತುತಃ ಇದೆಲ್ಲವೂ ಒಂದೇ ಏಕೋದೇವ ಅನ್ನುವ ತತ್ವಕ್ಕೆ ಸೇರಿರುವಂತಹದ್ದು. ಅಂದ್ರೆ ಒಂದೇ ಶಕ್ತಿ ಹಲವು ಹೆಸರುಗಳಿಂದ ಹಲವು ರೂಪಗಳಿಂದ ಆಚರಿಸಲ್ಪಡ್ತದೆ. ಇವುಗಳ ಮಧ್ಯ ನೀಚೋಚ್ಚ ಕಥನ ಇಲ್ಲ, ಇದು ಮೇಲೆ ಇದು ಕೆಳಗೆ ಅನ್ನೋ ಪ್ರಶ್ನೆಯೇ ಇಲ್ಲ. ಒಂದು ಕಾಲದಲ್ಲಿ ಇದ್ದಿತ್ತದು ಶೈವ ವೈಷ್ಣವ ಶಾಕ್ತೇಯ ಗಲಾಟೆ ಅಂತ, ನಾವು ನಮ್ಮ ದೇವರ ಮೇಲೆ ಅಂತ, ಇವರು ಇವರು ನಮ್ಮ ದೇವರ ಮೇಲೆ ಅಂತ ಹೊಡ್ಕೊಂಡು ಶೈವ ವೈಷ್ಣವ ಗಲಾಟೆ ಮಾಡ್ಕೊಂಡು ಎಷ್ಟೆಷ್ಟೋ ಕೊಲೆಗಳಾಗಿದೆ, ಎಷ್ಟೆಷ್ಟೋ ಸಾಮ್ರಾಜ್ಯ ಧ್ವಂಸ ಆಗಿದೆ, ಭಾರತದ ಆತ್ಮವೇ ಹಾಳಾಗಿದೆ. ಅಂಥದ್ದೊಂದು ಕಾಲ ಇದ್ದಿತ್ತು. ಅರವತ್ನಾಲ್ಕು ಪಂಥ ಅಂತ ಹೇಳ್ತಾರೆ, ಶೈವ, ವೈಷ್ಣವ, ಶಾಕ್ತೇಯ, ಗಾಣಪಥ, ಸೌರ ಇತ್ಯಾದಿ. ಶೈವದವ್ರು ಹೇಳೋದು ಈಶ್ವರನೇ ಮೇಲೆ, ಇನ್ನು ವೈಷ್ಣವರು ಹೇಳೋದು ವಿಷ್ಣುವೇ ಮೇಲೆ. ಉದಾಹರಣೆಗೆ ಇದೇ ಉಳ್ಳೂರಲ್ಲಿ ನಾವೆಲ್ಲ ಇಲ್ಲಿ ಬನಶಂಕರಿಯೇ ಮೇಲಂತ ಗಲಾಟೆ ಮಾಡಿ, ಅಲ್ಲೇ ಆಚೆ ಮಾಲಿಂಗೇಶ್ವರದವ್ರು ಅವ್ರು ನಾವು ಮಾಲಿಂಗೇಶ್ವರನೇ ಮೇಲಂತ ಗಲಾಟೆ ಮಾಡಿ, ಅಲ್ಲೇ ವಿಷ್ಣುಮೂರ್ತಿಯವರು ವಿಷ್ಣುವೇ ಮೇಲಂತ ಗಲಾಟೆ ಮಾಡಿ ಹೊಡ್ಕೊಂಡ್ರೆ ಆ ಗ್ರಾಮ ಉಳಿಲಿಕ್ಕೆ ಸಾಧ್ಯ ಉಂಟ? ಅಂಥದ್ದೊಂದು ಕಾಲ ಇದ್ದಿತ್ತು ಅಂತ ಆ ಥರ ಗಲಾಟೆ ಮಾಡ್ಕೊಳ್ತಾ ಇದ್ರು. ಶಂಕರಾಚಾರ್ಯರು ಬಂದರು, ಅದು ಹಾಗಲ್ಲ, ಏಕೋದೇವ, ಒಂದೇ ಶಕ್ತಿ ಅದು, ವೇದ ಹೇಳುವುದು ಅದೇ, ಉಪನಿಷತ್ ಹೇಳುವುದು ಅದೇ ಅಂತ ಹೇಳಿ ಆ ದೇವರ ಹೆಸರಲ್ಲಿ ಒಡೆಯುವವರನ್ನೆಲ್ಲ ಸರಿ ಮಾಡಿದ್ರು. ಒಂದೇ ಶಕ್ತಿ ಎಲ್ಲ ರೂಪದಲ್ಲಿ ಕಾಣುತ್ತದೆ ಅಂತ. ಅದೇ ಶಕ್ತಿ ಸರ್ವಭೂತೇಶು ಗೂಢ, ಪಂಚಭೂತಗಳಲ್ಲೂ ಅದೇ, ಬೆಳ ಅಗ್ನಿಯಲ್ಲೂ ಅದೇ, ನೀರಲ್ಲೂ ಅದೇ, ಗಾಳಿಯಲ್ಲೂ ಅದೇ, ಆಕಾಶದಲ್ಲೂ ಅದೇ. ಪಂಚಭೂತ ಅಂತ ಏನು ಹೇಳ್ತೇವೆ, ಅದಕ್ಕೆ ಹೋಮ ಮಾಡುವುದು. ಅಗ್ನಿಯಲ್ಲಿ ದೇವರಿದ್ದಾನೆ, ಕಲಶ ಇಟ್ಟು ಪೂಜೆ ಮಾಡ್ತೀರಿ ಕೆಲವರು, ನವರಾತ್ರಿಲಿ ಇಡ್ತೀರಿ, ನೀರಲ್ಲೂ ದೇವರಿದ್ದಾನೆ, ಶಬ್ದದಲ್ಲೂ ದೇವರಿದ್ದಾನೆ, ಆಕಾಶದಲ್ಲೂ ದೇವರಿದ್ದಾನೆ, ದೇವರಿಲ್ದಿದ್ದ ಜಾಗ ಇಲ್ಲ ಅಂತ. ಸರ್ವವ್ಯಾಪಿ, ಅವ ಇಲ್ದಿದ್ದ ಜಾಗವೇ ಇಲ್ಲ ಅಂತ ಅರ್ಥ. ಸರ್ವಭೂತಾಂತರಾತ್ಮ, ಎಲ್ಲರಲ್ಲೂ ಇದ್ದಾನೆ ಅಂತ ಅರ್ಥ. ಇದು ಮುಖ್ಯವಾದ್ದು. ಶ್ರೀಮಂತನಲ್ಲೂ ಇದ್ದಾನೆ, ಬಡವನಲ್ಲೂ ಇದ್ದಾನೆ, ಪಂಡಿತ್ನಲ್ಲೂ ಇದ್ದಾನೆ, ಏನು ಭಾಷೆ ಬರೆದಿದ್ದ ಪಾಮರ್ನಲ್ಲೂ ಇದ್ದಾನೆ, ಪ್ರತಿಯೊಬ್ಬನಲ್ಲೂ ದೇವರಿದ್ದಾನೆ, ನಾಯಲ್ಲೂ ದೇವರಿದ್ದಾನೆ, ಬೆಕ್ಕಲ್ಲೂ ಇದ್ದಾನೆ, ಅವ ಇಲ್ಲದೆ ಇದ್ದ ಇರುವೆಯಲ್ಲೂ ಇದ್ದಾನೆ, ಅವ ಇಲ್ದಿದ್ದ ಜಾಗ ಇಲ್ಲ ಅಂತ ಅರ್ಥ. ಅದು ನನ್ನಲ್ಲಿ ದೇವರಿದ್ದಾನೆ ಅಂತ ನಮಗೆ ಯಾವಾಗ ಗೊತ್ತಾಗುತ್ತೋ ಅವತ್ತು ಮೋಕ್ಷ, ಪುನಃ ನಾವು ಹುಟ್ಟಿ ಬರುವುದಿಲ್ಲ ಅಂತ ಅರ್ಥ. ಹಾಗಾಗಿ ಸರ್ವಭೂತಾಂತರಾತ್ಮ ಇನ್ನೊಂದು ಮುಖ್ಯವಾದ, ಆಗ ನಾ ನನ್ನ ವಿಷಯ ಹೇಳಲಿಕ್ಕೆ ಬಂದದ್ದಿಲ್ಲ, ಸಾಕ್ಷಿ ಅಂತ ದೇವರನ್ನು ಕರೀತಾರೆ. ಸಾಕ್ಷಿ ಚೇತ ಕೇವಲೋ ನಿರ್ಗುಣಶ್ಚ. ಸಾಕ್ಷಿ ಅಂದ್ರೆ ಏನು? ಕೋರ್ಟ್ ಸಾಕ್ಷಿ ಕೇಳಿದ್ದೀರಲ್ಲ. ಈ ಕೋರ್ಟ್ ಸಾಕ್ಷಿ ನಂಬಲಿಕ್ಕೆ ಬರುವುದಿಲ್ಲ ಕೆಲವು ಸಲ, ಎಲ್ಲ ಹಿಂದೆ ಮುಂದೆ ಆಗ್ತದೆ ಕೋರ್ಟ್ ಸಾಕ್ಷಿ. ಆದರೆ ಆ ಸಾಕ್ಷಿಗೆ ಏನೂ ಹೆಚ್ಚು ಕಮ್ಮಿ ಇಲ್ಲ. ಅದೇ ನಾನೇನೋ ಒಂದು ಒಳ್ಳೆ ಕೆಲಸ ಮಾಡಿದ್ದೆ, ಯಾರು ನನ್ನನ್ನು ಗುರುತಿಸ್ಲೇ ಇಲ್ಲ ಮಾರ್ರೆ, ಒದ್ದಾಡಿದ ಪೂರ್ತಿ ನಾನು, ಕೇಳುದಿಲ್ವ ನೀವು, ಒದ್ದಾಡಿದ ಪೂರ್ತಿ ನಾನು, ಅವರೆಲ್ಲ ಮುಂದೆ ಬಂದು ಹೆಸರು ತಕೊಂಡು ಹೋದ್ರು, ಪೂರ್ತಿ ಒದ್ದಾಡಿದ್ ನಾವಂತ. ಅವರು ಹೆಸರು ತಕೊಂಡು ಅವ್ರು ಹೋದರೂ ಕೂಡ ಒದ್ದಾಡಿದ್ ನೀನೇನು ಒದ್ದಾಡಿದ್ದೆ ಅದು ದೇವರ ಡೈರಿಯಲ್ಲಿ ಎಂಟ್ರಿ ಆಗ್ತದೆ, ಅವ ಸಾಕ್ಷಿ. ಅದಕ್ಕಾಗಿ ಅವನನ್ನು ಸಾಕ್ಷಿ ಅಂತ ಕರೆದ್ರು. ಹಾಗೆ ಅಂತ ಒಂದು ಬ್ಯಾಡ್ದಿದ್ದ ಕೆಲಸ ಮಾಡ್ತು, ಯಾರಿಗೂ ಗೊತ್ತಾಯಿಲ್ಲ, ಒಂದು ಲಫಡ ಮಾಡಿದೆ ನಾನಂದ್ರೆ ಅವನೇ ಗೊತ್ತಾಗಿದೆ, ಅವ ಸಾಕ್ಷಿ, ಅದಕ್ಕೊಂದು ಫಲ ಕೊಡ್ತಾನೆ ಅವ ಅಂತ ಅರ್ಥ. ಹಾಗಾಗಿ ಒಳ್ಳೆ ಒಂದು ದೇವರ ವಿಷಯದಲ್ಲಿ ಹೆಸರಂದ್ರೆ ಸಾಕ್ಷಿ ಅಂತ ಅರ್ಥ ದೇವರನ್ನು ಕರೆದಿದ್ದಾನೆ. ಕೇವಲ ನಿರ್ಗುಣ, ಅವ ಒಬ್ಬನೇ ಇರುವುದು. ಇವತ್ತು ವಿಜ್ಞಾನ ಅದನ್ನೇ ಹೇಳ್ತದೆ. ಎಲ್ಲ ಈ ಭೂಮಿ, ಈಗ ಶಂಕರಾಚಾರ್ಯ ತತ್ವದಲ್ಲಿ ಬ್ರಹ್ಮಸತ್ಯ ಜಗನ್ಮಿಥ್ಯ, ಈ ಪ್ರಪಂಚ ಕಾಣುವ ಹಾಗೆ ಇಲ್ಲ, ಇದೇನೋ ಒಂದು ಬೇರೆ ತರ ಉಂಟು ಅಂತ ಈಗ ವಿಜ್ಞಾನಿಗಳಿಗೆ ಅರಿವಾಗ್ಲಿಕ್ಕೆ ಆರಂಭ ಆಗಿದೆ. ಈಗ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ. ಇನ್ನು ದೇವರಿದ್ದಾನೆ ಅನ್ನುವುದಕ್ಕೆ ಸಾಕ್ಷಿ ಇವತ್ತು ಯಾರು ವಿಜ್ಞಾನಿಗಳ ಹತ್ರ ಕೇಳಲಿಲ್ಲ ಅವರು, ಹಾಗಾಗಿ ದೇವರಿಲ್ಲ ಅಂತ ತೀರ್ಮಾನ ಮಾಡಿದ್ರು. ಆದರೆ ದೇವರನ್ನು ಯಾಕೆ ಒಪ್ಪಬೇಕು ಅಂತ ಆ ಕಾಲದಲ್ಲಿ ವಿಮರ್ಶೆ ಮಾಡಿದ್ದಾರೆ. ಕ್ಷಿತ್ಯಂಕುರಾದಿಕಂ ಸಕರ್ತೃಕಂ ಕಾರ್ಯತ್ವಾತ್ ಘಟವತ್ ಅಂತೊಂದು ಸೂತ್ರ ಅದು. ಈ ಸೃಷ್ಟಿಯನ್ನೆಲ್ಲ ನಾವು ನೋಡಿದರೆ ವಿಧ ವಿಧವಾದಂಥ ಪರ್ವತಗಳು, ವಿಧ ವಿಧವಾದಂಥ ನದಿ, ಇದೆಲ್ಲ ತನ್ನಷ್ಟಕ್ಕೆ ಆದ್ದ ಕೇಳಿದ್ರೆ ಅಲ್ಲ, ಅದರ ಹಿಂದೆ ಒಬ್ಬ ಕರ್ತೃ ಇದ್ದಾನೆ, ಯಜಮಾನ ಇದ್ದಾನೆ ಅಂತ ಅರ್ಥ. ಕರ್ತೃ ಇಲ್ಲದೆ ಕಾರ್ಯ ಆಗುವುದಿಲ್ಲ. ಈಗ ಒಂದು ಮೈಕ್ ಸೆಟ್ ಆಗಬೇಕಾದ್ರೂ ಕೂಡ ಮೈಕ್ ಸೆಟ್ ಅನ್ನು ಮಾಡೋ ಒಬ್ಬ ಬೇಕು. ಈಗ ಶಾಮ್ಯಾನ ಎಲ್ಲ ಸುಮ್ಮನೆ ತನ್ನಷ್ಟಕ್ಕಾಗುದಿಲ್ಲ, ಶಾಮ್ಯಾನ ಹೊಲುವ ಹೊಲಿಯುವ ಎಲ್ಲ ಒಬ್ಬ ಬೇಕು. ಹಾಗೆ ಇನ್ ಹಾಗಿರುವಾಗ ಸಣ್ಣ ಕೆಲಸ ಆಗಬೇಕಾದ್ರೂ ಅದ್ರ ಹಿಂದೊಬ್ಬ ಯಜಮಾನ ಬೇಕು, ಕರ್ತೃ ಬೇಕು, ಇಲ್ಲದೆ ತನ್ನಷ್ಟಕ್ಕೆ ಒಂದು ಕೆಲಸ ಆಗುವುದಿಲ್ಲ. ಹಾಗಿರುವಾಗ ಇಡೀ ಒಂದು ಈ ಭೂಮಂಡಲ, ಈ ಒಂದು ವ್ಯವಸ್ಥೆ ತನ್ನಷ್ಟಕ್ಕೆ ಅದ್ದ ಮಾರಾಯರೆ, ತನ್ನಷ್ಟಕ್ಕೆ ಆಗಿ ಬಿಡ್ತಾ ಕೇಳಿದ್ರೆ ಅಲ್ಲ, ಅದ್ರ ಹಿಂದೊಬ್ಬ ಕರ್ತೃ ಇದ್ದಾನೆ, ಒಬ್ಬ ಯಜಮಾನ ಇದ್ದಾನೆ, ಅವನನ್ನೇ ದೇವರಂತ ಕರೆಯೋದು ಅಂತ ಶಾಸ್ತ್ರಗಳು ಹೇಳ್ತಾರೆ. ಈಗ ವಿಜ್ಞಾನಿಗಳು ಎಷ್ಟು ಬುದ್ಧಿವಂತರಂದ್ರೆ ಮಂಗನಿಂದ ಮಾನವ ಅಂದ್ಬಿಟ್ರೆ ಸುಲಭದಲ್ಲ ಆಯ್ತು. ಎಂಬತ್ನಾಲ್ಕು ಲಕ್ಷ ಜೀವಿ ಜಂತುಗಳಂತ ದಾಸರು ಹೇಳ್ತಾರೆ, ಅಂದ್ರೆ ಅದಕ್ಕಿಂತ ಜಾಸ್ತಿ ಇರಬಹುದು. ಆ ಎಂಬತ್ನಾಲ್ಕು ಲಕ್ಷ ಜೀವಿ, ಎಲ್ಲಾ ಜೀವಿಯನ್ನು ದೇವರು ಸೃಷ್ಟಿ ಮಾಡಿದ ಅನ್ನೋದು ನಮ್ಮ ನಂಬಿಕೆ. ಈಗ ಹೇಳ್ತಾರೆ ಮಂಗನಿಂದ ಮಾನವ ಆದಂತಲ್ಲ, ಅದು ತಪ್ಪದು. ಆ ವಿಕಾಸವಾದ ಅಂತ ಮಕ್ಕಳ ಹತ್ರ ಕೇಳಿದ್ರೆ ಗೊತ್ತಾದ, ಶಾಲೆಗೆ ಹೋಗುವಾಗ ವಿಕಾಸವಾದ ಅಂತ ಓದಿ ಓದಿ ತಲೆಗೆ ತುಂಬಿ ಇಟ್ಟಿದ್ದಾರೆ, ಮಂಗನಿಂದ ಮಾನವ ಅಂತ. ಮಂಗನದ್ದು ಒಂದು ಸೃಷ್ಟಿ, ಮಾನವನದ್ದು ಭಗವಂತನೊಂದು ಸೃಷ್ಟಿ. ಹಾಗಾಗಿ ಇದೆಲ್ಲ ಸೃಷ್ಟಿ ವಿಜ್ಞಾನಿಗಳ ಹತ್ರ ಕೇಳಿದ್ರೆ ಇದಕ್ಕೆ ಮೂಲ ಯಾವ್ದು ಕೇಳಿದ್ರೆ ಉತ್ತರ ಇಲ್ಲ. ಎಂತ ಒಂದು ಮೋಸ ನೋಡಿ. ಈಗ ಅಡಕೆ ಸಸಿ ಎಲ್ಲರ ಮನೆಯಲ್ಲೂ ಉಂಟು, ಅಡಕೆ ಮರ. ಮೊದಲ ಅಡಕೆ ಒಂದು ಮರ ಹೇಗಾಗ್ತದೆ ಕೇಳಿದ್ರೆ ಅಡಕೆ ಸಸಿ, ಅಡಕೆ ತಂದು ಸಸಿ ಮಾಡಿ ನೆಟ್ಟರೆ ಅಡಕೆ ಮರ ಆಗ್ತದೆ ಅಂತ. ಸರಿ, ಎಲ್ಲ ತೋಟವೂ ಹೀಗೆ ಆದಂತ ಅರ್ಥ. ನರ್ಸರಿಯವರು ಹೀಗೆ ಅಡಕೆ ಸಸಿ ಬಳಸುವುದು ಅಂತ ಅರ್ಥ. ಈ ಮೊದಲ ಅಡಕೆ ಸಸಿ ಎಲ್ಲಿಂದ ಬಂತಪ್ಪ? ಮೊದಲ ಅಡಕೆ ಎಲ್ಲಿಂದ ಬಂತು? ಮೊದಲ ಅಡಕೆ ಸಸಿ ಎಲ್ಲಿಂದ ಬಂತು? ಮೊದಲ ತೆಂಗಿನ ಫಲ ಎಲ್ಲಿಂದ ಬಂತು? ಯಾರೋ ಒಬ್ಬ ಸೃಷ್ಟಿ ಮಾಡದೆ ತನ್ನಷ್ಟಕ್ಕೆ ಬರ್ತದ ಅದು? ಮೊದಲ ಮನುಷ್ಯ ಎಲ್ಲಿಂದ ಬಂದ? ಮೊದಲ ನಾಯಿ ಎಲ್ಲಿಂದ ಬಂತು? ಮೊದಲ ವ್ಯಕ್ತಿ ಎಲ್ಲಿಂದ ಬಂದ? ತನ್ನಷ್ಟಕ್ಕೆ ಉದುರಿದ್ನಾ? ಇಲ್ಲ, ಅದನ್ನೊಬ್ಬ ಸೃಷ್ಟಿ ಮಾಡಿರಬೇಕು. ಅದನ್ನ ವಿಜ್ಞಾನಿಗಳು ಹೇಳುವುದಿಲ್ಲ, ಅದೊಂಥರ ಮಂಗ ಮಾಡೋದವರು. ಹಾಗಾಗಿ ಸೈನ್ಸ್ ಇವತ್ತೊಂದು ಅರ್ಥದಲ್ಲಿ ಉಪಕಾರವೂ ಮಾಡ್ತಾ ಇದೆ, ಇದೊಂದು ರೀತಿ ಜನರನ್ನು ವಂಚನೆಗೊಳಿಸ್ತಾ ಇದೆ. ಭೌತಶಾಸ್ತ್ರದಲ್ಲಿ ಒಂದು ಈ ಡಾಕ್ಟರ್ದೊಂದು ಸಭೆ ಆಗ್ತಾ ಇತ್ತು. ಸಭೆ ಆಗ್ತಾ ಇರುವಾಗ ಈ ಕಣ್ಣು ಮೆದುಳನ್ನ ಪರೀಕ್ಷೆ ಮಾಡ್ತಾ ಇದ್ರು. ಮೆದುಳು ಮೆದುಳಲ್ಲಿ ನೋಡಿ, ಈ ಪಾರ್ಟು ಕಣ್ಣನ್ನು ಕಂಟ್ರೋಲ್ ಮಾಡ್ತದೆ, ಈ ಪಾರ್ಟ್ ನಾಲಿಗೆನ ಕಂಟ್ರೋಲ್ ಮಾಡ್ತದೆ, ಮೆದುಳಲ್ಲಿ ಈ ಭಾಗ ಅನ್ನೋದು ಕೈಯನ್ನು ಕಂಟ್ರೋಲ್ ಮಾಡ್ತದೆ ಅಂತ ಹೇಳಿದ್ರು. ಹಾಗಾದ್ರೆ ಇದು ಎಲ್ಲದನ್ನ ಕಂಟ್ರೋಲ್ ಮಾಡುವಂತ ಒಂದು ಯಾವ್ದಾದ್ರು ಒಂದು ಇರಬೇಕಲ್ಲ, ಅದು ಯಾವುದಂತ ಕೇಳಿದ್ರೆ ಅದು ದೇವ್ರು. ನೀವು ಯಾರನ್ನು ದೇವ್ರನ್ನ ಹೇಳ್ತಾ ಇದ್ದೀರಾ ಕೇಳ್ತಾರೆ. ಹಾಗೆ ಇದೆಲ್ಲವನ್ನ ಕಂಟ್ರೋಲ್ ಮಾಡುವಂತ ಒಂದು ನಿಯಾಮಕ ಶಕ್ತಿ ಉಂಟು, ಅದು ದೇವರು. ಅದನ್ನೇ ಶಾಸ್ತ್ರದಲ್ಲಿ ಹೇಳಿದ್ದು. ಅದಕ್ಕೋಸ್ಕರ ಆ ದೇವರನ್ನು ತಿಳಿಯುವುದಕ್ಕೋಸ್ಕರ ನಾವು ಹುಟ್ಟಿದ್ದು. ದೇವರು ಇದೆಲ್ಲ ಸೃಷ್ಟಿ ಮಾಡಿದ್ನಲ್ಲ, ಸಿಕ್ಕಾಪಟ್ಟೆ ಸೃಷ್ಟಿ ಮಾಡಿ ದೇವರಿಗೇನು ಸಮಾಧಾನ ಆಗ್ಲಿಲ್ಲ ಅಂತ. ಇಷ್ಟಪ್ಪ ಆ ಸೃಷ್ಟಿ ಎಷ್ಟು ಅದ್ಭುತ. ಮನಸಾಪ್ಯಚಿಂತ್ಯ ರಚನಾ ವಿಶೇಷ ಶಂಕರಾಚಾರ್ಯ ಹೇಳ್ತಾರೆ. ಮನಸ್ಸಿಂದ ಊಹಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಸೃಷ್ಟಿ ಮಾಡಿಯೂ ದೇವರು ದೇವರಿಗೆ ಸಮಾಧಾನ ಆಗ್ಲಿಲ್ಲ. ಕಡೆಗೆ ನಮನ್ ಸೃಷ್ಟಿ ಮಾಡಿದ. ಯಾಕೆ ಮಾಡಿದ ಅಂತ ಕೇಳಿದ್ರೆ, ದೇವರನ್ನ ತಿಳಿದುಕೊಳ್ಳುವ ಸಾಮರ್ಥ್ಯ ಇರುವ ಒಂದು ಪ್ರಾಣಿ, ಒಂದು ಜೀವಿ, ಅದು ಮನುಷ್ಯ ಅಂತ ಅರ್ಥ. ಮನುಷ್ಯನನ್ನು ಸೃಷ್ಟಿ ಮಾಡಿದ ಕೂಡಲೇ ದೇವರಿಗೊಂದು ಖುಷಿ ಆಯ್ತಂತ, ಅಬ್ಬಾ ಒಂದು ಸಾರ್ಥಕ ಸೃಷ್ಟಿ ಮಾಡಿದೆ, ಇಲ್ಲಿವರೆಗೆ ಮಾಡಿದ್ದೆಲ್ಲ ಅದು ಏನು ಪ್ರಯೋಜನದ್ದಲ್ಲ, ಈ ಮನುಷ್ಯನನ್ನು ಸೃಷ್ಟಿ ಮಾಡಿದ್ನಲ್ಲ, ನನ್ನನ್ನು ತಿಳಿಯುವ ಯೋಗ್ಯತೆ ಇರುವ ಒಂದು ವ್ಯಕ್ತಿಯನ್ನು ಅಥವಾ ಒಂದು ಜೀವಿಯನ್ನು ನಾನು ಸೃಷ್ಟಿ ಮಾಡಿದ್ನಲ್ಲ ಅಂತ ಹೇಳಿ ದೇವರಿಗೆ ಖುಷಿ ಆಯ್ತಂತ. ಅಂದ್ರೆ ಇವತ್ತು ನಾವು ಆ ದೇವರನ್ನು ತಿಳಿಯುವುದು ಬಿಟ್ಟು ಬೇರೆ ಎಲ್ಲ ಮಾಡ್ತಾ ಇದ್ದೇವೆ. ಮನುಷ್ಯ ಜನ್ಮದ ಸಾರ್ಥಕತೆ ದೇವರನ್ನು ತಿಳಿಯುವುದಂತ, ಆ ಗುರಿ ದೇವರನ್ನು ಅರ್ಥ ಮಾಡ್ಕೊಳ್ಳುವುದು, ದೇವರು ಹೇಗಿದ್ದಾನಂತ ತಿಳ್ಕೊಳ್ಳುವುದು ಈ ಜೀವನದ ಒಂದು ಪರಮಾರ್ಥ. ಅದಕ್ಕೋಸ್ಕರ ದೇವರು ನಮ್ಮನ್ನು ಸೃಷ್ಟಿ ಮಾಡಿ ಕಳಿಸಿದ್ದು, ನಾವು ಇದನ್ನೊಂದನ್ನು ಬಿಟ್ಟು ಉಳಿದನ್ನೆಲ್ಲ ಮಾಡ್ತಾ ಇದ್ದೇವೆ. ಸಾಧಾರಣ ನಾಲ್ಕು ಕಡೆ ಹೋದಾಗ ನಮಗೆ ಈ ಮಾತು ಬರುತ್ತೆ, ಗಣೇಶಡಿಗಳಿಗೂ ಬಂದಿರ್ಬೋದು ಸುಮಾರು ಕಡೆ. ಅಲ್ಲೊಂದು ದೈವಕ್ಕೆ ನಡ್ಕೊಳ್ಳಿ, ಗ್ರಾಮ ದೇವರಿಗೊಂದು ಸೇವೆ ಕೊಡಿ, ಮೂಲನಾಗನಿಗೊಂದು ಮಾಡಿ, ಗ್ರಾಮ ದೇವರಲ್ಲಿ ಎರಡಿದ್ರೆ ಅಲ್ಲಿಗೂ ಒಂದು ಪೂಜೆ ಕೊಡಿ, ಇಲ್ಲಿಗೊಂದು ಕೊಡಿ, ಎಲ್ಲ ಭಟ್ರೆ ಎಂತೆಲ್ಲ ಮಾಡುದಂತ ಅಲ್ಲ, ಯಾವುದಕ್ಕೆಲ್ಲ ನಡ್ಕಂಬುದು, ಎಂತೆಲ್ಲ ಮಾಡುದು, ಎಷ್ಟು ಸಲ ಆಯ್ತು ಇದನ್ನೆಲ್ಲ ಮಾಡಿ ನಾವು ಅಂತ ಸಾಧಾರಣ ಬರ್ತದೆ ಈ ಪ್ರಸಿದ್ಧವಾದ ಪ್ರಶ್ನೆ ಇದು. ಅಂದರೆ ಎಂತೆಲ್ಲ ಮಾಡುದಂದ್ರೆ, ಯಾವುದಕ್ಕೆಲ್ಲ ನಡ್ಕಂಬುದಂದ್ರೆ, ಇದನ್ನು ಮಾಡೋಕೆ ನಾವು ಹುಟ್ಟಿದ್ದಲ್ಲ, ಅದನ್ನೇ ಮಾಡ್ಬೇಕು ನಾವು ಪ್ರಧಾನವಾಗಿ. ನಾವೇನು ಎಣಿಸ್ಕೊಂಡಿದ್ದೇವೆ, ಅದೆಲ್ಲ ನಮ್ಮ ಗುರಿ. ನಮ್ಮ ಗುರಿ ಬೇರೆ ಉಂಟು. ಒಂದು ಐವತ್ತು ಲಕ್ಷ ಎಫ್ ಡಿಯೋ, ಒಂದು ಇಪ್ಪತ್ತೈದು ಲಕ್ಷ ಎಫ್ ಡಿ, ಒಂದು ಮೂರು ಎಕರೆ ತೋಟ, ಒಂದು ಒಳ್ಳೆ ಕಾರು, ಒಂದು ಒಳ್ಳೆ ಮೊಬೈಲ್, ಇದು ಮನುಷ್ಯ ಜೀವನದ ಸಾರ್ಥಕತೆ ಅಂತ. ಇದೆಲ್ಲ ನಮ್ಮ ಕೈಲಿದೆ ಅಂತ ನಾವು ಎಣಿಸ್ಕೊಳ್ಳುದು ಅಲ್ವಾ? ಇಪ್ಪತ್ತೈದು ಲಕ್ಷ ದುಡ್ಡು ಸೊಸೈಟಿಯಲ್ಲಿ ನನ್ನ ಕೈಯಲ್ಲಿದೆ ಅಂತ. ನನ್ನ ಕೈಯಲ್ಲಿ ಇರುವುದಲ್ಲ ಅದು, ಅದ್ರ ಕೈಯಲ್ಲಿ ನಾವಿರುವುದು. ಒಂದು ದೃಷ್ಟ ಅಂತ ಹೇಳ್ತಾರೆ, ಒಬ್ಬ ಒಂದು ಹಸುವನ್ನ ಹಗ್ಗ ಹಾಕೊಂಡು ಹಿಡ್ಕೊಂಡಿರ್ತಾನಂತ ಇಟ್ಕೊಳ್ಳಿ. ಈ ಹಗ್ಗವನ್ನ ಹೋಗಿ ಕಟ್ ಮಾ ಅವನ ಅವನ ಲೆಕ್ಕ ಏನು, ನನ್ನ ಕ ಕಂಟ್ರೋಲಲ್ಲಿ ಹಸು ದನ ಉಂಟು ಅಂತ, ದನಕ್ಕೆ ಹಗ್ಗ ಹಾಕಿ ಹಿಡ್ಕೊಂಬುದು, ದನ ನನ್ನ ಕಂಟ್ರೋಲಾಗಿತ್ತಂತ ಅವನ ಲೆಕ್ಕ. ಆ ಹಗ್ಗ ಕಟ್ ಮಾಡಿರೆ ಆ ದನ ಓಡುತ್ತೆ. ದನ ಓಡಿ ಕೂಡಲೇ ದನದ ಹಿಂದೆ ಇವ ಓಡೋಕೆ ಶುರು ಮಾಡ್ತ, ಸಹಜ ಅಲ್ಲ ಅದು. ಆ ಈಗ ಕೇಂದ್ರೆ ದನದ ಕಂಟ್ರೋಲಲ್ಲಿ ಇವ ಇದ್ದದ್ದ, ಇವನ್ ಕಂಟ್ರೋಲಲ್ಲಿ ದನ ಇದ್ದದ್ದ? ದನ ಓಡಿದ ಕೂಡಲೇ ಅದ್ರ ಬೆನ್ನಾರ ಇವ ಓಡೋಕೆ ಶುರು ಮಾಡಿದ್ನಲ್ಲ. ಹಾಗೆ ಈ ಸಂಪತ್ತು ಕೂಡ ಇಪ್ಪತ್ತೈದು ಲಕ್ಷ ಎಫ್ ಡಿ, ಮೂರು ಎಕರೆ ತೋಟ, ಅದಕ್ಕೆ ನಮನ್ ಬಿಟ್ರೆ ಅಂತ ಪ್ರಾಬ್ಲಮ್ ಇಲ್ಲ, ನಮಗದು ತಪ್ಪಿ ಹೋದ್ರೆ ಸಮಸ್ಯೆ ಅಂತ. ಹಾಗೆ ಅದರ ಕಂಟ್ರೋಲಲ್ಲಿ ನಾವಿದ್ದೇವೆ ಹೊರತು ನಮ್ಮ ಕಂಟ್ರೋಲಲ್ಲಿ ಅದಿಲ್ಲ. ಅದು ಒಂದು ರೀತಿ ಬಂಧನ. ಆ ಬಂಧನಗಳಿಂದ ಬಿಟ್ಟರೆ ಮಾತ್ರ, ಬಂಧನಗಳನ್ನು ಬಿಡಿಸ್ಕೊಳ್ತಾ ಬಂದರೆ ಮಾತ್ರ ದೇವರು ಕಾಣ್ತಾನೆ ಅಂತ ಶಾಸ್ತ್ರಗಳು ಹೇಳ್ತದೆ. ಆ ಪ್ರಕಾರ ಇವತ್ತು ಕೂಡ ಎಲ್ಲ ಒಮ್ಮತದಲ್ಲಿ ಒಂದು ಮಹಾಕಾರ್ಯ ಮಾಡಿದ್ದೀರಿ. ಅದು ಕಾಕತಾಳೀಯವೋ ದೈವದತ್ತವೋ, ಆ ಪ್ರಭು ಶ್ರೀರಾಮಚಂದ್ರ ಪ್ರತಿಷ್ಠಾಪನೆಯ ದಿವಸವೇ ಇವತ್ತು ನಮ್ಮ ಉಳ್ಳೂರಿನ ಬನಶಂಕರಿಯ ಬ್ರಹ್ಮಕಲಶವೂ ಆಗ್ತಾ ಇದೆ. ಇದೊಂದು ಅದ್ಭುತವಾದದ್ದು. ಇದಕ್ಕೆಲ್ಲ ವಿಶೇಷವಾಗಿ ದಾನಾದಿಗಳನ್ನು ಮಾಡಿದ್ದೀರಿ. ದಾನ ಅಂದ್ರೆ ಕೊಡುವುದಂತ ಅರ್ಥ. ಕೊಡುವುದ್ರ ಮೇಲೆ ಜಗತ್ ನಿಂತದ್ದು, ತಕೊಳ್ಳೋದ್ರ ಮೇಲಲ್ಲ. ಪ್ರತಿ ಬ್ರಹ್ಮಾಂಡದಲ್ಲಿ ಪ್ರತಿ ವಸ್ತು ಮತ್ತೊಬ್ಬರಿಗೆ ಕೊಡ್ತಾ ಉಂಟು ನೋಡಿ. ಇವತ್ತು ಭೂಮಿ ಒಳಗಿನ ನೀರು ನಮಗೋಸ್ಕರ ಇಟ್ಟದ್ದು, ಸೂರ್ಯ ಬೆಳಕು ಕೊಡೋದು ನಮಗೋಸ್ಕರ, ಸೂರ್ಯನ ಸುತ್ತ ಭೂಮಿ ತಿರುಗುವುದು ಇಲ್ಲಿದ್ದವ್ರಿಗೆ ಹಗಲಾಗ್ಲಿ ರಾತ್ರಿ ಆಗ್ಲಿ ಅಂತ ಅವ ತಿರುಗುವುದು ನಮಗೋಸ್ಕರ ತಿರುಗುವುದು, ಅವನಿಗೂ ಖುಷಿ ಬಂತಂತ ತಿರುಗುವುದಲ್ಲ ಅವ. ಪ್ರತಿ ವ್ಯವಸ್ಥೆಯು ಒಂದು ಇನ್ನೊಂದಕ್ಕೋಸ್ಕರ ದುಡಿಯುವುದು. ಕೊಡುವುದ್ರ ಮೇಲೆ ನಿಂತದ್ದು ಜಗತ್ತು, ತಕೊಳ್ಳೋದ್ರ ಮೇಲಲ್ಲ. ಹಾಗಾಗಿ ಕೊಡುವುದನ್ನು ಕೊಡಬೇಕು, ಖುಷಿಯಿಂದ ಕೊಡಬೇಕು, ಖುಷಿಯಿಂದ ಕೊಟ್ಟು ಉದ್ಧಾರ ಹೊಂದಬೇಕು. ನೀವು ಕೊಡುವುದು ಕೊಡದೇ ಇದ್ರೆ ಎಂತ ಆಗ್ತದೆ ಅಂದರೆ ದೇವರಿಗೆ ವಸೂಲಿ ಮಾಡ್ಲಿಕ್ಕೆ ಸುಮಾರು ದಾರಿ ಉಂಟು. ವಿಶೇಷವಾಗಿ ಮಣಿಪಾಲ ಉಂಟು, ಪೊಲೀಸ್ ಸ್ಟೇಷನ್ ಉಂಟು, ಕೋರ್ಟ್ ಉಂಟು, ಹೀಗೆಲ್ಲ ಹಲವು ರೂಪದಲ್ಲಿ ಅದು ವಸೂಲಿ ಆಗ್ತದೆ. ಹಾಗಾಗಿ ಕೊಡುವುದನ್ನು ಕೊಡು, ಖುಷಿಯಿಂದ ಕೊಡು, ಕೊಟ್ಟು ಉದ್ಧಾರ ಹೊಂದುವಂಥದ್ದೇ ಸನಾತನ ಧರ್ಮ. ಹಾಗಾಗಿ ಕೊಡುವಿಕೆ, ಆ ಕೊಡುವಿಕೆಯಿಂದ ಇವತ್ತಿ ಮಹಾಕಾರ್ಯ ಆದದ್ದು. ನಾವು ಎಣಿಸ್ಕೊಂಡಕ್ಕಿಂತ ಜಾಸ್ತಿ ಅಲ್ಲ, ವೈಭವದಲ್ಲಿ ಇದಾಯ್ತು ಅಂತೆಲ್ಲ ಹೇಳಿದ್ರಾಗ ಇಂಥ ಒಂದು ಮಹಾಕಾರ್ಯವನ್ನು ಮಾಡಿ ಇವತ್ತು ಎಲ್ಲರೂ ಕೂಡ ನಿಮ್ಮ ನಿಮ್ಮ ಜೀವನದ ಒಂದು ಸಾರ್ಥಕವಾದಂಥ ಒಂದು ಕ್ಷಣದಲ್ಲಿ ನೀವೆಲ್ಲ ಇದ್ದೀರಿ. ವಿಶೇಷವಾಗಿ ಆ ರಾಮ ಮಂದಿರ ಐದು ಶತಮಾನದ ಒಂದು ಹೋರಾಟದ ಫಲ ಇವತ್ತು ನಮಗೆ ನಿಮಗೆ ಅದನ್ನು ಕಾಣಲಿಕ್ಕೆ ಒಂದು ಯೋಗ ಬಂತು. ಕಾಣುವುದಂದ್ರೆ ನಮ್ಮ ಕಾಲದಲ್ಲಿ ಇದಾಯ್ತಲ್ಲ, ನಮ್ಮ ಕಾಲದಲ್ಲಿ ಆದದ್ದನ್ನು ನಮ್ಮ ಮಕ್ಕಳಿಂದ ಪುಸ್ತಕದಲ್ಲಿ ಓದ್ತಾರಲ್ಲ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಜನವರಿಯಲ್ಲಿ ರಾಮ ಮಂದಿರ ಓಪನ್ ಆಯಿತು ಅಥವಾ ರಾಮ ಮಂದಿರ ಲೋಕಾರ್ಪಣೆ ಆಯಿತು ಅಂತ ನಮ್ಮ ನಿಮ್ಮ ಕಾಲದಲ್ಲಿ ಆದದ್ದು ಮುಂದೆ ಪಠ್ಯಪುಸ್ತಕದಲ್ಲಿ ಮಕ್ಕಳೆಲ್ಲ ಓದ್ಲಿಕ್ಕಿದ್ದಾರೆ. ಹಾಗಾಗಿ ಅಂತ್ಯದಲ್ಲಿ ಆ ರಾಮನಿಗೆರಡು ಜಯಕಾರ ಹಾಕಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಶ್ರೀರಾಮ್.